ಸರ್ ನಮಸ್ಕಾರ, ಅದು ಮೊಬೈಲ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿದ್ರಲ್ಲ, ಸೇಲ್ಗಿರೋದಾ?
ಹೌದು ಸರ್.
ಸರ್, ಯಾವ್ದು ಕಂಪ್ನಿ, ಏನು ಹೆಸರು ಮೊಬೈಲು?
Samsung A35.
Sir, ಎಷ್ಟು ದಿನ ಆಯ್ತು ನೀವು ತೊಗೊಂಡು?
ಒಂದು ತಿಂಗಳಾಯಿತು.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ್?
ಹೊಸದು ಸರ್.
ಸರ್, ಎಲ್ಲಿ ಆನ್ಲೈನ್ ತೊಗೊಂಡಿದ್ದ, ಸ್ಟೋರಲ್ಲ?
ಶೋರೂಮಲ್ಲಿ ತೊಗೊಂಡಿದ್ದು.
ಸರ್, ಅದು ಲೋನ್ ಮೇಲೆ ತೊಗೊಂಡಿದ್ದ, ಫುಲ್ ಕ್ಯಾಶ್ ಅಲ್ಲ?
ಸರ್, ಲೋನು, ಅದು ಲೋನು ಕ್ಲಿಯರೆನ್ಸಿ ಮಾಡ್ತೀನಿ ಸರ್.
ಕ್ಲಿಯರ್ ಆಗಿದೆಯಾ?
ಕ್ಲಿಯರ್ ಆಗಿದೆ.
ಆ ಮೊಬೈಲ್ ಜೊತೆ ಏನೇನು ಕೊಡ್ತಾ ಇದ್ದೀರಿ ಇವಾಗ?
ಮೊಬೈಲು, ಬಾಕ್ಸು, ಬಿಲ್ಲು, ಚಾರ್ಜರು, ಎರಡು ಪೌಚ್ ಕೊಡ್ತೀನಿ.
ವ್ಯಾರಂಟಿ ಗ್ಯಾರಂಟಿ ಎಲ್ಲ ಇದೆಯಾ ಇನ್ನೂ ಸ್ಲಿಪ್ಪು?
ವ್ಯಾರಂಟಿ ಗ್ಯಾರಂಟಿ ಎಲ್ಲ ಇದೆ ಸರ್.
ಕಂಡೀಷನ್ ಹೆಂಗಿದೆ ಮೊಬೈಲ್? ಬಿದ್ದು ಡಿಸ್ಪ್ಲೇ ಹೊಡೆದಿರೋದು, ಆಕ್ಸಿಡೆಂಟ್ ಏನಾರು ಆಗಿದೆಯಾ?
ಏನು ಏನೂ ಆಗಿಲ್ಲ ಸರ್, ಒಂಚೂರು ಕ್ರ್ಯಾಶಸ್ ಏನೂ ಆಗಿಲ್ಲ.
ಸರ್, ಎಲ್ಲಿ ಲೊಕೇಶನ್ ಫೋನ್ ಇರೋದು?
ಪಿರಿಯಾಪಟ್ಟಣ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಮೈಸೂರು.
ಏನು ಕೋಟ್ ಮಾಡ್ತೀರಿ ಮೊಬೈಲ್ ರೇಟು?
ಸರ್, 30,000.
ನೀವು ತೊಗೊಂಡಿದ್ದು?
34.
4,000 ಕಡಿಮೆ ಮಾಡ್ತಾಯಿದ್ದೀರಾ?
Okay sir.
Sir, ಇನ್ನೂ 500 ಲೇಟ್ ಆಗ್ಬೋದು?
ಫೈನಲು ಒಂದು 20, ಒಂದು 500 ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಕರೆಕ್ಟಾಗಿ ಒಂದು ತಿಂಗಳಾಗಿದೆ ತೊಗೊಂಡು, ಏನು ಎಕ್ಸ್ಟ್ರಾ ಆಗಿದೆಯಾ?
ಒಂದು ತಿಂಗಳ ಮೇಲೆ ಒಂದು 3-4 ದಿನ ಆಗಿದೆ.
ಹೌದು, ಬಿಲ್ ಇದೆಯಾ, ಡೇಟ್ ಇದೆಯಾ ಅದರ ಮೇಲೆ?
ಹಾಂ, ಡೇಟ್ ಇದೆ sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಮೊಬೈಲ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir.
Okay, thank you sir. Sir, ಇದು First ಯೂಟ್ಯೂಬಲ್ಲಿ ಬರುತ್ತೆ ವೀಡಿಯೋ.
Thank you.
ನಮ್ಮ ಒಂದು NBN Kannada YouTube ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ರಿ. ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬಂದ್ಬಿಡುತ್ತೆ message.
Okay sir.
Okay, thank you sir.
Thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.